ಡೊನಾಲ್ಡ್ ಟ್ರಂಪ್ ಟ್ಯಾರಿಫ್ ಬೆದರಿಕೆಗೆ ಭಾರತದ ಉತ್ತರ ಏನು? ಪ್ರಧಾನಿ ಮೋದಿಯಿಂದಾನೇ ಕಾಲ್ ಬರಬಹುದು ಎಂಬ ನಿರೀಕ್ಷೆಯಲ್ಲಿ ಟ್ರಂಪ್ ಕೊನೆಗೆ ಭಾರತದ ವಿರುದ್ಧ ಹೇಳಿಕೆ ನೀಡಿದ್ಯಾಕೆ? ಭಾರತದ ಮೇಲೆ ಟ್ಯಾರಿಫ್ ವಿಧಿಸಿದರೆ ಅಮೆರಿಕದಲ್ಲಾಗುವ ಪರಿಣಾಮ ಏನು? ಟ್ರಂಪ್ ಅಣ್ಣನ ಟ್ಯಾರಿಫ್ ಅಸ್ತ್ರಕ್ಕೆ ಭಾರತ ಮದ್ದು ಅರೆದಿದ್ದು ಹೇಗೆ? ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಟ್ಯಾರಿಫ್ ಹಾಕ್ತಾ ಇರುವ ಬಗ್ಗೆ ನಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಳ್ತೇನೆ. ಮೊನ್ನೆ ಮೂವತ್ತನೇ ತಾರೀಕಿನಂದು ಭಾರತದ ಮೇಲೆ ಆಗಸ್ಟ್ ಒಂದರಿಂದ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ಹಾಕಲಾಗುವುದು, ಜೊತೆಗೆ ಭಾರತವು ರಷ್ಯಾದ ಜೊತೆ ವ್ಯವಹಾರ ಮಾಡ್ತಾ ಇರೋದಕ್ಕೆ ಹೆಚ್ಚುವರಿ ಹತ್ತು ಶೇಕಡ ಸುಂಕ ವಿಧಿಸಲಾಗುವುದು ಅಂತ ಘೋಷಣೆ ಮಾಡಿದರು. ಇದಕ್ಕೆ ಭಾರತದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ ತಾವು ಭಾರತದ ಹಿತಾಸಕ್ತಿಯನ್ನ ಇಟ್ಟುಕೊಂಡು ಅಮೆರಿಕಾದ ಜೊತೆಗೆ ಮಾತುಕತೆ ಮುಂದುವರಿಸ್ತೇವೆ ಅಂತ ಪ್ರತಿಕ್ರಿಯೆ ನೀಡಿದ್ದು ಬಿಟ್ಟರೆ ಭಾರತದ ಪ್ರಧಾನಮಂತ್ರಿ ಆಗ್ಲಿ ವಿತ್ತ ಸಚಿವರಾಗ್ಲಿ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರಲಿಲ್ಲ. ಡೊನಾಲ್ಡ್ ಟ್ರಂಪ್ ಅವರಿಗೆ ಭಾರತದ ಪ್ರಧಾನಿಯಿಂದ ಕರೆ ಬಂದೇ ಬರುತ್ತೆ, ಭಾರತವು ಕೂಡ ಚೌಕಾಶಿಗೆ ಇಳಿಯುತ್ತೆ ಅನ್ನುವಂತಹ ವಿಶ್ವಾಸ ಅಮೆರಿಕ ಅಧ್ಯಕ್ಷರಿಗೂ ಇತ್ತು ಅಂತ ಕಾಣುತ್ತೆ. ಭಾರತದ ಪ್ರಧಾನಮಂತ್ರಿಯಿಂದ ಪ್ರತಿಕ್ರಿಯೆ ಬಾರದೇ ಇದ್ದಾಗ ಭಾರತ ಮತ್ತು ರಷ್ಯಾ ತಮ್ಮ ಸತ್ತ ಆರ್ಥಿಕತೆಯನ್ನ ಇನ್ನಷ್ಟು ಕೆಳಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ ಅಸೂಯೆಯನ್ನ ವ್ಯಕ್ತಪಡಿಸಿದರು. ಇದಕ್ಕೂ ಭಾರತ ಅಷ್ಟಾಗಿ ಪ್ರತಿಕ್ರಿಯೆ ನೀಡದ ಕಾರಣ ಇದೀಗ ಭಾರತದ ಮೇಲಿನ ಟ್ಯಾರಿಫ್ ಏರಿಕೆಯನ್ನ ಒಂದು ವಾರಗಳ ಕಾಲ ಮುಂದೂಡಲಾಗಿದೆ ಅಂತ ಟ್ರಂಪ್ ಹೇಳಿದ್ದಾರೆ. ಇಲ್ಲಿಗೆ ಟ್ರಂಪಣ್ಣನ ಟ್ಯಾರಿಫ್ ಅಸ್ತ್ರಕ್ಕೆ ಭಾರತದ ಡೋಂಟ್ ಕೇರ್ ಬ್ರಹ್ಮಾಸ್ತ್ರ ಚೆನ್ನಾಗಿಯೇ ಕೆಲಸ ಮಾಡಿದೆ ಅಂತಾಯಿತು. ಭಾರತದ ಮೇಲೆ ಟ್ಯಾರಿಫ್ ಜಾಸ್ತಿ ಮಾಡಿದರೆ ಅಮೆರಿಕಕ್ಕೆ ತಿರುಗುಬಾಣ. ಅಮೆರಿಕ ಭಾರತದಿಂದ ಆಮದಾಗಿಸುವ ಸರಕುಗಳಿಗೆ ಹೆಚ್ಚುವರಿ ಟ್ಯಾರಿಫ್ ವಿಧಿಸಿದರೆ ಭಾರತದ ಮೇಲೆ, ಅದರಲ್ಲೂ ಭಾರತದ ಉತ್ಪಾದನಾ ವಲಯದ ಮೇಲೆ ಪರಿಣಾಮ ಬೀರುತ್ತೆ ನಿಜ. ಆದರೆ ಅಷ್ಟೇ ಪರಿಣಾಮ ಅಮೆರಿಕಾದ ಮೇಲೂ ಬೀಳುತ್ತೆ ಅನ್ನುವುದು ಕೂಡ ಅಷ್ಟೇ ಸತ್ಯ. ಉದಾಹರಣೆಗೆ ಭಾರತ ಅಮೆರಿಕಕ್ಕೆ ನಲವತ್ತು ಶೇಕಡ ಔಷಧಿಗಳನ್ನು ರಫ್ತು ಮಾಡುತ್ತೆ. ಅಂದರೆ ಅಮೆರಿಕಾದ ಜನರು ಕನ್ಸ್ಯೂಮ್ ಮಾಡುವ ನಲವತ್ತು ಪರ್ಸೆಂಟ್ ಔಷಧಿಗಳು ಭಾರತದಲ್ಲಿ ಉತ್ಪಾದನೆಯಾಗುವಂತಹ ಔಷಧಗಳು. ಅದರ ಮೇಲೆ ಇಪ್ಪತ್ತೈದು ಪ್ಲಸ್ ಹತ್ತು ಒಟ್ಟು ಮೂವತ್ತೈದು ಪರ್ಸೆಂಟ್ ಟ್ಯಾರಿಫ್ ಜಾಸ್ತಿ ಮಾಡಿದರೆ ಅಲ್ಲಿನ ಜನಸಾಮಾನ್ಯರ ಮೇಲೆ ಹೊರೆಯಾಗುತ್ತೆ. ಭಾರತದ ಮೇಲೆ ಹೆಚ್ಚುವರಿ ಟ್ಯಾರಿಫ್ ವಿಧಿಸಿದರೆ ಅಮೆರಿಕಾದ ಮಧ್ಯಮ ವರ್ಗ ಕುಟುಂಬಗಳಿಗೆ ಎರಡು ಸಾವಿರದ ನಾಲ್ನೂರು ಡಾಲರ್ ಅಷ್ಟು ವಾರ್ಷಿಕ ನಷ್ಟ ಆಗಬಹುದು ಅಂತ ಎಸ್ ಬಿ ಐ ತನ್ನ ಸಂಶೋಧನಾ ವರದಿಯಲ್ಲಿ ತಿಳಿಸಿದೆ. ಹಾಗೆಯೇ ಅಧಿಕ ಆದಾಯ ಹೊಂದಿರುವಂತಹ ಅಮೆರಿಕನ್ ಕುಟುಂಬಗಳಿಗೆ ಆಗುವಂತಹ ವಾರ್ಷಿಕ ನಷ್ಟ ಎಷ್ಟು ಗೊತ್ತಾ? ಬರೋಬ್ಬರಿ ಐದು ಸಾವಿರ ಡಾಲರ್. ಕಡಿಮೆ ಆದಾಯ ಹೊಂದಿರುವ ಅಮೆರಿಕನ್ ಕುಟುಂಬಗಳಿಗೆ ಸಾವಿರದ ಮುನ್ನೂರು ಡಾಲರ್ನಷ್ಟು ನಷ್ಟ ಆಗಬಹುದು ಅಂತ ಎಸ್ ಬಿ ಐ ಹೇಳಿದೆ. ಇನ್ನು ಇತ್ತೀಚೆಗೆ ಟ್ರಂಪ್ ವಿಧಿಸ್ತಾ ಇರುವಂತಹ ಸುಂಕಗಳು ಕಾಮಿಡಿಯಾಗಿ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇಂದು ಟ್ರಂಪ್ ವಿಧಿಸುವ ಸುಂಕ ನಾಳೆ ರದ್ದಾಗಬಹುದು ಅಥವಾ ಕಡಿಮೆಯಾಗಬಹುದು. ಉದಾಹರಣೆಗೆ ಅಮೆರಿಕ ಚೀನಾದ ಮೇಲೆ ಮುನ್ನೂರು ಪರ್ಸೆಂಟ್ಗಿಂತಲೂ ಹೆಚ್ಚಿನ ಸುಂಕವನ್ನು ವಿಧಿಸಿತ್ತು. ಇದನ್ನ ಟ್ರಂಪ್ ಎಷ್ಟು ವೇಗವಾಗಿ ಏರಿಕೆ ಮಾಡಿದರೋ ಅಷ್ಟೇ ವೇಗವಾಗಿ ಕಡಿಮೆ ಮಾಡಿಕೊಂಡು ಬಂದು ಈಗ ಅದು ಶೇಕಡ ನಲವತ್ತೈದು ಪರ್ಸೆಂಟ್ಗೆ ಇಳಿದಿದೆ. ರಷ್ಯಾದ ಜೊತೆಗೆ ವ್ಯವಹಾರ ಮಾಡ್ತಾ ಇರೋದಕ್ಕೆ ಹೆಚ್ಚುವರಿ ಸುಂಕ ಹಾಸ್ಯಾಸ್ಪದ. ರಷ್ಯಾ ಜೊತೆ ವ್ಯವಹಾರ ಮಾಡ್ತಾ ಇರೋದಕ್ಕೆ ಹೆಚ್ಚುವರಿ ಸುಂಕ ವಿಧಿಸಲಾಗುವುದು ಅನ್ನುವಂಥ ವಿಚಾರ ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಜಗತ್ತಿನ ದೇಶಗಳು ತಾವು ಯಾರೊಂದಿಗೆ ವ್ಯವಹಾರ ಮಾಡಬೇಕನ್ನುವುದನ್ನು ಅಮೆರಿಕ ತಾಕೀತು ಮಾಡುವ ಪದ್ಧತಿ ಯಾವತ್ತೋ ಹೊರಟು ಹೋಗಿದೆ. ಈ ನೈತಿಕತೆ ಕೂಡ ಅಮೆರಿಕಕ್ಕೆ ಇಲ್ಲ. ಕೊಲ್ಲಿ ರಾಷ್ಟ್ರಗಳನ್ನು ಯುದ್ಧ ಪೀಡಿತವನ್ನಾಗಿ ಮಾಡಿದ ಅಮೆರಿಕಕ್ಕೆ ರಷ್ಯಾ ಉಕ್ರೇನ್ ಯುದ್ಧದ ಬಗ್ಗೆ ಮಾತನಾಡುವುದಕ್ಕೆ, ರಷ್ಯಾದೊಂದಿಗೆ ವ್ಯವಹಾರ ಮಾಡಬಾರದು ಅಂತ ಜಗತ್ತಿಗೆ ತಾಕೀತು ಮಾಡುವುದಕ್ಕೆ ಯಾವ ನೈತಿಕ ಅಧಿಕಾರವೂ ಇಲ್ಲ. ಭಾರತದ ವಿದೇಶಾಂಗ ಸಚಿವರು ಇದಕ್ಕೆ ಈಗಾಗಲೇ ಯುರೋಪಿಯನ್ ದೇಶಗಳಲ್ಲಿ ನಿಂತು ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಮೆರಿಕ ಈಗ ರೆಕ್ಕೆ ತುಂಡಾದ ಹಕ್ಕಿಯ ಹಾಗಾಗಿದೆ. ಒಂದು ಕಡೆ ಭಾರತ ರಷ್ಯಾದಿಂದ ಬೃಹತ್ ಪ್ರಮಾಣದಲ್ಲಿ ತೈಲ ಆಮದು ಮಾಡಿಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬ್ರಿಟನ್ನಿಗೆ ಹೋಗಿ ಮುಕ್ತ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡು ಬಂದಿದ್ದಾರೆ. ಬ್ರಿಕ್ಸ್ ಒಕ್ಕೂಟದ ದೇಶಗಳು ಅಮೆರಿಕವನ್ನ ಲೆಕ್ಕಕ್ಕೆ ಇಲ್ಲದ ಹಾಗೆ ಮಾಡಿದೆ. ಬ್ರಿಕ್ಸ್ ಒಕ್ಕೂಟ ಜಾಗತಿಕ ವ್ಯವಹಾರಕ್ಕಾಗಿ ಡಾಲರ್ಗೆ ಬದಲು ತಮ್ಮದೇ ಹೊಸ ಕರೆನ್ಸಿಯನ್ನ ಮಾಡಲು ಹೊರಟಿದೆ. ಈ ಎಲ್ಲ ಬೆಳವಣಿಗೆಗಳ ಹಿಂದಿರುವಂಥದ್ದು ಭಾರತ ಅಂತ ಅಮೆರಿಕಕ್ಕೆ ಸ್ಪಷ್ಟವಾಗಿಯೇ ಗೊತ್ತಿದೆ. ಭಾರತವು ಜಗತ್ತಿನ ಬೇರೆ ಬೇರೆ ಬಲಾಢ್ಯ ದೇಶಗಳೊಂದಿಗೆ ವ್ಯವಹಾರವನ್ನು ಕುದುರಿಸ್ತಾ ಇರುವಂತಹ ಸಮಯದಲ್ಲಿ ಅಮೆರಿಕ ಪಾಕಿಸ್ತಾನದೊಂದಿಗೆ ವ್ಯವಹಾರಕ್ಕೆ ಹೊರಟಿದೆ. ಪಾಕಿಸ್ತಾನದಲ್ಲಿರುವ ತೈಲ ನಿಕ್ಷೇಪಗಳಿಂದ ಕಚ್ಚಾ ತೈಲ ತೆಗೆದು ಅದನ್ನು ಜಗತ್ತಿಗೆ ಮಾರಾಟ ಮಾಡಲು ಹೊರಟಿದೆ. ಇನ್ನೊಂದು ಹಾಸ್ಯ ಏನು ಅಂತ ಹೇಳಿದರೆ, ಈ ತೈಲ ನಿಕ್ಷೇಪಗಳಿರುವುದು ಬಲೂಚಿಸ್ತಾನ್ ಪ್ರಾಂತದಲ್ಲಿ. ಅಲ್ಲಿನ ಬಲೂಚ್ ಸೇನೆ ಪ್ರತ್ಯೇಕ ದೇಶಕ್ಕಾಗಿ ಪಾಕಿಸ್ತಾನದೊಂದಿಗೆ ನಿರಂತರ ಹೊಡೆದಾಡಿಕೊಳ್ತಾ ಇದೆ. ಈಗ ಅಮೆರಿಕ ಕೈಗೆತ್ತಿಕೊಂಡಿರುವ ಯೋಜನೆಯನ್ನ ಸಾಕಾರ ಮಾಡುವುದಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ಬಲೂಚ್ ಹೇಳಿದೆ. ಒಟ್ಟಿನಲ್ಲಿ ಅಮೆರಿಕದ ಟ್ಯಾರಿಫ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ವಿಧಿಸ್ತಾ ಇರುವಂತಹ ಟ್ಯಾರಿಫ್ ಈಗ ಜಾಗತಿಕ ಮಟ್ಟದಲ್ಲಿ ಹಾಸ್ಯಾಸ್ಪದ ಸಂಗತಿಯಾಗಿ ಮಾರ್ಪಟ್ಟಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಭಾರತದ ಅಣ್ವಸ್ತ್ರದ ಯಶಸ್ವಿ ಪರೀಕ್ಷೆ ನಡೆಸಿದಾಗಲೂ ಕೂಡ ಭಾರತಕ್ಕೆ ಅಮೆರಿಕ ದಿಗ್ಬಂಧನ ಹಾಕಿತ್ತು. ಆ ಸಮಯದಲ್ಲಿ ಭಾರತ don't care ಅಂತ ಹೇಳಿತ್ತು. ಈಗ ಭಾರತ ಅದೆಷ್ಟೋ ಹೆಜ್ಜೆ ಮುಂದೆ ಹೋಗಿ ಆಗಿದೆ. ಇನ್ನು ತಿರುಗಿ ನೋಡುವ ಪ್ರಮೇಯವೇ ಇಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.